ಓಕೆ, ಇನ್ನು ಮಳೆಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನು ನೋಡೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಣಭೀಕರ ಮಳೆಗೆ ಭಾರೀ ಅನಾಹುತಗಳು ಸಂಭವಿಸಿದೆ. ಅಂಕೋಲಾ ತಾಲೂಕಿನ ಶಿರೂರು ಬಳಿ ಗುಡ್ಡ ಕುಸಿತವಾಗಿದೆ. ಅಂಕೋಲಾ ತಾಲೂಕಿನ ಶಿರೂರು ಬಳಿ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿತದಿಂದ 9ಕ್ಕೂ ಹೆಚ್ಚು ಮಂದಿ ಸಿಕ್ಕಾಕೊಂಡಿರ್ತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಗುಡ್ಡ ಕುಸಿತದ ರಭಸಕ್ಕೆ ನದಿಗೆ ಬಿದ್ದಿದೆ ಗ್ಯಾಸ್ ಟ್ಯಾಂಕರ್. ಆ ರೋಡ್ ಸೈಡ್ನಲ್ಲಿ ಗ್ಯಾಸ್ ಟ್ಯಾಂಕರ್ ಒಂದನ್ನು ನಿಲ್ಲಿಸಿದ್ರು. ಆ ಗುಡ್ಡ ಕುಸಿತವಾಗಿ ಆ ಮಣ್ಣಿನ ಜೊತೆಗೇನೆ ಗ್ಯಾಸ್ ಟ್ಯಾಂಕರ್ ನದಿಗೆ ಬಂದು ಬಿದ್ದಿದೆ. ಟ್ಯಾಂಕರ್ನ ಚಾಲಕ, ಕ್ಲೀನರ್ ಸೇರಿ 9 ಜನ ನಾಪತ್ತೆಯಾಗಿದ್ದಾರೆ. ಅಲ್ಲೇನೋ ಅವರು ಟೀ ಕುಡಿತಾ ನಿಂತಿದ್ರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಹಾಗಾಗಿ ಅವರೆಲ್ಲರನ್ನೂ ಸೇರಿಕೊಂಡು ನದಿಗೆ ಕೊಚ್ಕೊಂಡು ಬಂದು ಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ಗುಡ್ಡ ಕುಸಿತದಿಂದ ಒಂದು ಕಡೆ ಹೆದ್ದಾರಿಯಲ್ಲಿ ವಾಹನ ಸಂಚಾರ ಬಂದಾಗಿದೆ, ಮತ್ತೊಂದು ಕಡೆ ಗ್ಯಾಸ್ ಟ್ಯಾಂಕರ್ ಅದು ಕೂಡ ಈಗ ನದಿಗೆ ಬಿದ್ದಿದೆ. 9 ಜನ ಒಟ್ಟು ಇವಾಗ ನಾಪತ್ತೆ ಅನ್ನುವ ಮಾಹಿತಿ ಬರ್ತಾ ಇದೆ. ಅಪ್ಡೇಟ್ಸ್ ಏನು? ನಾಪತ್ತೆ ಆಗಿರ್ತಕ್ಕಂಥವ್ರು ಪತ್ತೆಯಾದ್ರ ಇಲ್ವಾ, ಮತ್ತೊಂದು ಮಗದೊಂದು. ಯಾಕೆಂದರೆ ಇಮ್ಮಿಡಿಯೇಟ್ ಆಗಿ ಪತ್ತೆ ಕಾರ್ಯಾಚರಣೆ ಕೂಡ ಸಾಧ್ಯ ಇಲ್ಲ. It takes time. ಅದಕ್ಕೆಲ್ಲ ಸಮಯಾವಕಾಶವನ್ನು ಕೊಡಬೇಕಾಗುತ್ತೆ. ಕಾರ್ಯಾಚರಣೆ ನಡೀತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಸದ್ಯದಲ್ಲೇ ಲಭ್ಯ ಆಗುತ್ತೆ. ಬಟ್ ದಿನದಿಂದ ದಿನಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಥರದ ಅನಾಹುತ ಮಳೆಯಿಂದಾಗಿ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ನವೀನ್ ಸಾಗರ್ ಅವರಿಂದ ಪಡಿತಾ ಹೋಗೋಣ. ನವೀನ್, ಈಗ ನಾಪತ್ತೆ ಆಗಿರ್ತಕ್ಕಂಥ ಈ 9 ಜನ ಇವ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಗ್ತಾ ಅಂತ?
ಇನ್ನೂವರೆಗೂ ಅಪ್ಡೇಟ್ ಸಿಕ್ಕಿಲ್ಲ ಅರವಿಂದ್. ಯಾಕೆಂತಂದ್ರೆ ಅವರು ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ. ಯಾಕೆಂತಂದ್ರೆ ಇಡೀ ಆ ಭಾಗಕ್ಕೆ ಹೋಗುವಂತ ಭಾಗ ಎಲ್ಲವೂ ಕೂಡ ಈಗ ನೀರಿನಿಂದ ಜಲಾವೃತವಾಗಿದೆ. ಅದ್ರ ಜೊತೆಗೆ ಗುಡ್ಡ ಕೂಡ ಕುಸಿತ ಇರೋದ್ರಿಂದ ಆ ಭಾಗದಲ್ಲಿ ಕಾರ್ಯಾಚರಣೆಗೆ ತೊಡಕಾಗಿರುವಂತದ್ದು. ಸದ್ಯ ಅಗ್ನಿಶಾಮಕ ದಳದವರು ಈಗ ಆ ಭಾಗದಲ್ಲಿ ಹೋಗಿ ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ದೊಡ್ಡ ಮಟ್ಟದಲ್ಲಿ ಮಣ್ಣು ಆ ಭಾಗದಲ್ಲಿ ಕುಸಿದು ಸುಮಾರು 9 ಜನರನ್ನ ಕೊಚ್ಚಿಸಿಕೊಂಡು ಆ ನದಿಯ ಭಾಗಕ್ಕೆ ತೆಗೆದುಕೊಂಡು ಹೋಗಿರುವಂತದ್ದು. ಅದರಲ್ಲಿ ಮಣ್ಣೊಳಗೆ ಕುಸಿದಾರೆ. ಈಗ ಮಣ್ಣೊಳಗೆ ಅವರು ಜೀವಂತ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಅನುಮಾನ ವ್ಯಕ್ತವಾಗಿರುವಂತದ್ದು. ಸದ್ಯದ ಮಟ್ಟಿಗೆ ಕಾರ್ಯಾಚರಣೆ ಈಗ ಪ್ರಾರಂಭವಾಗಿರುವಂತದ್ದು. ಆದ್ರೆ ಈವರೆಗೂ ಕೂಡ ಯಾವುದೇ ಕೂಡ ಮಾಹಿತಿನೂ ಹೊರಗೆ ಬಂದಿಲ್ಲ. ಇನ್ನು ಗಂಗಾವಳಿ ನದಿಯ ಭಾಗದಲ್ಲಿ ಗ್ಯಾಸ್ ಸಿಲಿಂಡರ್ ಏನು ಆ ಟ್ಯಾಂಕರ್ ಏನಿದೆ ಅದು ತೇಲಿಕೊಂಡು ಹೋಗಿತ್ತು. ಅದನ್ನ ಕೂಡ ಈಗ ಹೊರತರೋ ಕೆಲಸಕ್ಕೆ ಈಗ ಕೈ ಹಾಕಿರುವಂತದ್ದು. ಆದ್ರೆ ಒಂದೇನು ಅಂದ್ರೆ ಪೋಕ್ ಲೈನ್ ಗಳನ್ನ ತೆಗೆದುಕೊಳ್ಬೇಕು, ಅವೆಲ್ಲವನ್ನು ತರ್ಲಿಕ್ಕೆ ಕೂಡ ಸ್ವಲ್ಪ ಅಡೆತಡೆಗಳಾಗ್ತಾ ಇದ್ದಾವೆ. ಹಾಗಾಗಿ ಕಾರ್ಯಾಚರಣೆ ನಿಧಾನಗತಿಯಲ್ಲಿ ನಡೀತಾ ಇದ್ದಾವೆ. ಇನ್ನು ಆ ನದಿ ಭಾಗದಲ್ಲಿ ಏನಾದ್ರೂ ತೇಲೋಗಿದಾರಂತ ಅದನ್ನು ಕೂಡ ಈಗ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸರ್ಚ್ ಮಾಡ್ತಾ ಇರುವಂತದ್ದು. ಒಟ್ನಲ್ಲಿ ಈಗ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ Karwar ಮತ್ತು ಅಂಕೋಲಾ ತಾಲೂಕಿನ ಸುತ್ತಮುತ್ತ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಸಾಕಷ್ಟು ಹಾನಿಯಾಗಿರುವಂತದ್ದು. ಬಹಳಷ್ಟು ಭಾಗದಲ್ಲಿ ಈಗ ಗುಡ್ಡ ಕುಸಿತ ಆಗಿರುವಂತದ್ದು. ಇನ್ನು ಗುಡ್ಡ ಕುಸಿತದಿಂದ ಕದ್ರಾ ಭಾಗದಲ್ಲಿ ಈಗ ಏನು ಒಬ್ಬರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ರು, ಆತ ಕೂಡ ಈಗ ಸಾವನ್ನಪ್ಪಿರುವಂತದ್ದು. ಅರವಿಂದ್.
ಓಕೆ, thank you ತಮ್ಮ ಎಲ್ಲ ಮಾಹಿತಿಗೆ ನವೀನ್. ಒಟ್ಟಾರೆ ಇನ್ನೂ ಕೂಡ 9 ಜನರ ಪತ್ತೆ ಕಾರ್ಯಾಚರಣೆ ನಡೀತಾ ಇದೆ. ನಾನು ಆಗಲೇ ಹೇಳಿದಂತೆ ಅಷ್ಟು ಸುಲಭ ಇಲ್ಲ. ಒಂದು ಮಣ್ಣಿನ ಕೆಳಗಡೆ ಗುಡ್ಡ ಕುಸಿದು ಮಣ್ಣಿನ ಕೆಳಗಡೆ ನೋಡ್ತಾ ಇದ್ದೀರಲ್ಲ ಲೆಫ್ಟ್ ವಿಂಡೋದಲ್ಲಿ, ಇದರ ಕೆಳಗಡೆ ಏನಾದರೂ ಸಿಕ್ಕಾಕೊಂಡಿದ್ದಾರಾ ಅಥವಾ ಪಕ್ಕ ನದಿ ಹರಿತಾ ಇದೆ, ನದಿಗೇನಾದರೂ ಅವ್ರು ಹೋಗಿ ಬಿದ್ದಿದ್ದಾರಾ, ನದಿಯ ರಭಸಕ್ಕೆ ಏನಾದರೂ ಕೊಚ್ಕೊಂಡು ಹೋಗಿದ್ದಾರಾ, ಯಾವ ಸಾಧ್ಯತೆಗಳು ಕೂಡ ಇದೆ. ಏನು ಬೇಕಾದ್ರೂ ಆಗಿರ್ಬೋದು.